ಎಲ್ಲ ಸಿಸ್ಟಮ್ ತಂದಿರ್ತಾರ ಬಿಡ್ರಿ ಸರ್.
ತಡಿ ಚಲೋ. ಈಗ ಈ ಹಿಂದೆ ಅಲ್ಲೇ ಮೆಕ್ಕೆಜೋಳ ಆತು, ಯಾವ್ದಾತು ಖರೀದಿ ಕೇಂದ್ರ ತೆರಿತು ಅಂತೇಳಿ ಹೆಸರು ಪರಿಹಾರನೂ ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ. ಸರ್ಕಾರ ಬರೀ ಒಂದ್ ಏನಾಗತ್ತೆ ಅಂದ್ರೆ ಮನವಿ ಕೊಟ್ಟಿಂದ ಸರ್ಕಾರ ಎಚ್ಚೆತ್ತುಕೊಂಡು ಕೊಡವಲ್ದಿನ್ನು. ಅಂದ್ರೆ ಇನ್ನು ಖರೀದಿ ಕೇಂದ್ರಕ್ಕೆ ಇದಾಗಲಿ. ಈ ಸದ್ಯಕ್ಕೆ ಕಡ್ಲಿ ಬಂದ್ಬಿಟ್ಟವು, ಅಲ್ಲೇ ಒಣಗಿಬಿಟ್ಟವು. ಈಗ ಒಂದೂವರೆ ಒಂದೂವರೆ ಒಣಗ್ಯಾವು. ಇನ್ನು 15-20 ದಿನದಲ್ಲಿ ಅದ್ರೊಳಗ ಇನ್ನು ಖರೀದಿ ಕೇಂದ್ರನ, ಕಡ್ಲಿ ಖರೀದಿ ಕೇಂದ್ರ ತೆರಿಬೇಕು, ಕಡ್ಲಿ ಖರೀದಿ ಕೇಂದ್ರ ತೆರಿಬೇಕು. ಆಮೇಲೆ ಅದ್ರ ಜೊತೆಯಲ್ಲಿ ಏನಾಗುತ್ತಂದ್ರ ಈಗ ಕೇಂದ್ರ ಸರ್ಕಾರ ಚುನಾವಣೆ, ಲೋಕಸಭಾ ಚುನಾವಣೆ ಮುನ್ನ 3,500 ಕೋಟಿ ರೂಪಾಯಿನ ಇವ್ರ ರಾಜ್ಯ ಸರ್ಕಾರಕ್ಕೆ ಹಾಕಿದ್ರು. ಅದನ್ನ ಬರೇ ಪರಿಹಾರ ಸಹಿತ ಹಾಕ್ಬೇಕು. ಹೆಸರು ಹಾಳಾಗ್ಯಾವು, ಅದಕ್ಕೆ ಪರಿಹಾರ ಹಾಕಿಲ್ಲ. ಪಕ್ಕದ ಜಿಲ್ಲೆ ಬಂದವು, ನಮ್ ಜಿಲ್ಲಾದಲ್ಲಿ ಬಂದಿಲ್ಲ. ನಮ್ ಜಿಲ್ಲಾದಾಗ ಪರಿಹಾರ ಹಾಕ್ಬೇಕು. ಅದ್ರ ಜೊತೆಗೆ ಏನಾಗತ್ತಂದ್ರ ಬೆಳೆ ವಿಮಾನ ಸರಿಯಾಗಿ ಬಂದಿಲ್ಲ, ಆ ಬೆಳೆ ವಿಮೆ ಹಾಕ್ಬೇಕು. ಆಮೇಲೆ ಏನಾಗತ್ತೆ ಅಂದ್ರೆ ಇನ್ನೊಂದು ವಿಚಾರ ಏನಾಗತ್ತೆ ಅಂದ್ರೆ ಈಗ ಹಿರಿಯರ ನಾಗರಿಕ ಆತು, ಆಮೇಲೆ ಬಡ ಕಾರ್ಮಿಕ ಗುತ್ತಿಗೆದ ಕಾರ್ಮಿಕರ ಆತು, ಎಲ್ಲ ಐತಿ. ಏನಾಗತ್ತಂದ್ರ ಅದು ಒಂದು ಇದನ್ನ ಹಾಕಂತ ವ್ಯವಸ್ಥೆ ಏನು ಅವ್ರಿಗೆ ಒಂದು 10,000 ರೂಪಾಯಿ ತಿಂಗಳ 10,000 ರೂಪಾಯಿ ಹಾಕಂತ ವ್ಯವಸ್ಥೆ ಹಾಕ್ಬೇಕು. ಈಗಿನ ಕಾಲದಾಗ ಮಕ್ಕಳು ನೋಡ್ಕೊಳ್ಳಲ್ಲ, ಏನು ನೋಡ್ಕೊಳ್ಳಲ್ಲ, ಕಡೆಗೆ ಅದ್ರಲ್ಲಿಂದ ಬದುಕಿ ಜೀವನ ಮಾಡ್ತಾರ ಮುದಿಯರು. ಈಗೇನೈತಿ ಹಂಡ್ರ ಮಾಡ್ಕೊಂಡ್ಗಳೇ ಹೊರಗೆ ಹೋಗ್ತಾರ. ಈ ಮದ್ಯಪಾನನ ಪೂರ್ಣ ರಾಜ್ಯಾದ್ಯಂತ ನಿಷೇಧ ಮಾಡ್ಬೇಕು. ಈಗೇನೈತಿ ಇವು ತಂದೆ ತಾಯಿ ಇದ್ರ ಕುಂತ್ಕೊಂಡ ಕುಡಿತಾರ, ಆ ಕುಡಿಯೋದನ್ನು ಬಂದ್ ಮಾಡ್ಬೇಕು. ಕುಡಿಯೋದನ್ನು ಬಂದ್ ಮಾಡಿದ್ರೆ ಸಿದ್ದರಾಮಯ್ಯ ಫೋಟೋ ಹಾಕ್ಯಂಡ್ ಪೂಜೆ ಮಾಡ್ತಾರ ರಾಜ್ಯದಾಗ, ಅದನ್ನ ಮಾಡಂತ ವ್ಯವಸ್ಥೆ ಆಗ್ಬೇಕು. ಆಮೇಲೆ ಏನಾಗತ್ತಂದ್ರ ಈಗ ಏನಾಗ ಮದ್ವಿ ಬಡವ್ರ ಮದ್ವಿ ಮಾಡ್ಕೊಳೋದ್ ಕಷ್ಟ ಐತಿ. ಒಂದು ಏಟ ಒಂದ್ ತೊಲಿ ಬಂಗಾರಕ್ಕೆ 1 ಲಕ್ಷ, 2, 1.5 ಲಕ್ಷ, 2 ಲಕ್ಷ ಐತಿ, 1,20,000 ರೂಪಾಯಿ ಐತಿ. ಅದನ್ನೇನೈತಿ ಸರ್ಕಾರ ಒಂದು ಏನಾಗತ್ತಂದ್ರ ಪಂಚಾಯತಿಲಿಂದ ಒಂದ್ 25 ಜೋಡಿ ಸರ್ಕಾರ ಮದ್ವಿ ಬಡವ ಮದ್ವಿ ಮಾಡಿಕೊಟ್ರ ಇನ್ನೂ ಅದಕ್ಕಿಂತ ಹೆಚ್ಚಿನ ಅನುಕೂಲ ಆಗತ್ತ ಅಂತೇಳಿ ಇನ್ನೂ ವಿವಿಧ ಬೇಡಿಕೆಗಳದಾವು. ಇವೆಲ್ಲ ಬೇಡಿಕೆಗಳನ್ನ ಈಡೇರಿಸ್ಬೇಕು. ಯಾಕಂದ್ರೆ ಈ ಕಡ್ಲಿ ಖರೀದಿ ಕೇಂದ್ರ ತೆರೆಯೋದ್ರಿಂದ ಏನು ಈ ಕಡ್ಲಿ ಬಿತ್ತೋದ ಮುನ್ನ ನಾವು ಬರೇ ಬಿತ್ತಿ ಬೆಳೆದು ಬೆಳಿಬೇಕಾದ್ರೆ ಒಂದು ಕಟಾವ್ ಮಿಷನ್ ಹಾಕಿ ಹಾಕತನ ಮಾರ್ಕೆಟ್ಗೆ ಹೋಗಿ ಕಳ್ಸತನ ಖರ್ಚ ಐತಿ. ಒಬ್ಬ ಕೂಲಿ ಕಾರ್ಮಿಕ 500 ರೂಪಾಯಿ, 50 ರೂಪಾಯಿ ಪಗಾರ ಕೊಡ್ಬೇಕು. ಪಗಾರ ಕೊಟ್ಟಿಂದ ನಮ್ಗೇನು ರೈತರಿಗೆ ಉಳಿಯಾಗಲ್ಲ. 10,000 ರೂಪಾಯಿ ಒಂದು ಕ್ವಿಂಟಲ್ ಖರೀದಿ ಮಾಡ್ಬೇಕು, 50 ಕ್ವಿಂಟಲ್ ರೈತರಿಂದ ಖರೀದಿ ಮಾಡ್ಬೇಕು. ಅದ್ ಖರೀದಿ ಮಾಡಿಂದ ಒಂದು ತಿಂಗಳದೊಳಗ ಅಮೌಂಟ್ ಹಾಕ್ಸ್ಬೇಕು ರೈತರಿಗೆ ಅಂತೇಳಿ ನಮ್ಮ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ನಾವು ಮನವಿ ಮಾಡೀವಿ. ಅವರು ನಮ್ಮ ತಹಸೀಲ್ದಾರ್ ಈ ಮೂಲಕ ಏನು ಇದ್ ಮಾಡ್ತಾರ, ಒಂದ್ ನಾಲ್ಕು ಮಾತು ಮಾತಾಡ್ಬೇಕು ಈ ಮೂಲಕ.
ಮುಖ್ಯಮಂತ್ರಿಗಳಿಗೆದ್ದು ತಮ್ಮ ಮನವಿಯನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಲಾಗುವುದು.
ಹೊಸ ಹೊಸ ಅಪ್ಪ ಅಲ್ಲೇ ಅದ್ರಾಗ ಒಂದಿಷ್ಟು ಫೋಟೋ ಮಾಡ್ಕೇರಿ.